ಕೈಯಲ್ಲಿರುವ ಬಟ್ಟಲನ್ನು ಬಿಸಾಡುವನು. ಆಗ ಅಲ್ಲಿ ಒಬ್ಬ ಅಸುರನ ಜನನವಾಗುವುದು. ತನಗೊಂದು ಹೆಸರು ನೀಡುವಂತೆ ಕೇಳಿದಾಗ ಶಿವನು ಭಸ್ಮಾಸುರ ಎಂದಿಡುವನು. ತನಗೊಂದು ಕಾರ್ಯವನ್ನು ನೀಡುವಂತೆ ಬೇಡಿದಾಗ ಇಂದಿನಿಂದ ನನಗೆ ಭಸ್ಮವನ್ನು ತರುವ ಕೆಲಸವನ್ನು ನಿನಗೆ ನಿಯೋಜಿಸುತ್ತಿದ್ದೇನೆ ಎನ್ನುವನು. ಅಂದಿನಿಂದ ಭಸ್ಮಾಸುರ ಬಹಳ ಸಮಯದವರೆಗೆ ಭಸ್ಮವನ್ನು ತರುವ ಕೆಲಸವನ್ನು ಮಾಡುತ್ತಾನೆ. ಈ ಭಸ್ಮಾಸುರನು ಶಕ್ತಿಶಾಲಿಯಾಗಿದ್ದರೂ ಮೂರ್ಖನೂ ಆಗಿರುವಂಥವನು. ಕೃತ್ಯವನ್ನೆಸಗಿದ ಮೇಲೆ ಪರಿಣಾಮದ ಕುರಿತು ಆಲೋಚಿಸುವವನು. ಹೀಗಿರಲು ಒಂದು ದಿನ ಬರಿಗೈಯಲ್ಲಿ ಭಸ್ಮವಿಲ್ಲದೆ ಬರುತ್ತಾನೆ.
ಸಾವಿನ ಪ್ರಮಾಣ ಕಡಿಮೆಯಾಗಿದೆ. ಈಗ ನಾನೇನು ಮಾಡಲಿ? ನನಗೇನೂ ತೋಚದಂತಾಗಿದೆ. ಹಾ, ಆ ಪರಶಿವನನ್ನೇ ಧ್ಯಾನಿಸುತ್ತೇನೆ.
ಭಸ್ಮಾಸುರ, ಏಳು ಭಸ್ಮಾಸುರ, ಏನು ನಿನ್ನ ಕೋರಿಕೆ?
ಮಹಾದೇವ, ಭೂಲೋಕದಲ್ಲಿ ಸಾವಿನ ಪ್ರಮಾಣ ಕಡಿಮೆಯಾಗಿದೆ. ಎಲ್ಲರೂ ಸತ್ಯವ್ರತವನ್ನೇ ಆಚರಿಸುತ್ತಿದ್ದಾರೆ. ಸಾವೇ ಇಲ್ಲದ ಮೇಲೆ ಚಿತಾಭಸ್ಮ ಹೇಗೆ ತರಲಿ ಮಹಾದೇವ?
ಹಾಗಾದರೆ ನಿನ್ನ ಅಪೇಕ್ಷೆ?
ಮಹಾದೇವ, ನನ್ನ ಅಪೇಕ್ಷೆ, ನಾನು ಯಾರ ತಲೆಯ ಮೇಲೆ ಹಸ್ತವನ್ನಿಡುತ್ತೇನೋ ಅಂಥವರು ಸುಟ್ಟು ಬೂದಿಯಾಗಬೇಕು. ಅಂತಹ ವರವನ್ನು ಅನುಗ್ರಹಿಸು ದೇವ.
ಭಸ್ಮಾಸುರ, ನಾನು ನಿನಗೆ ನೀಡುತ್ತಿರುವ ಉರಿಹಸ್ತವನ್ನು ನೀನು ಒಳ್ಳೆಯ ಕಾರ್ಯಕ್ಕೆ ಬಳಸಬೇಕು. ಒಂದು ವೇಳೆ ನೀನೇನಾದರೂ ಈ ವರವನ್ನು ದುಷ್ಕಾರ್ಯಕ್ಕೆ ಬಳಸಿದೇ ಆದಲ್ಲಿ ವರ ಕೊಟ್ಟ ನನಗೆ, ವರ ಪಡೆದ ನಿನಗೆ ಹಾಗೂ ಇಡೀ ಪ್ರಪಂಚಕ್ಕೇ ಕೆಡುಕಾಗುವುದು. ಆದ್ದರಿಂದ ನೀನು ಇದನ್ನು ಸರಿಯಾಗಿ ಯೋಚಿಸಿ ವಿನಿಯೋಗಿಸು.
ಹಾಗೆಯೇ ಆಗಲಿ.
ತಥಾಸ್ತು.
ದೇವಾ, ನೀನು ಕೊಟ್ಟ ವರವು ಫಲಕಾರಿಯೋ ಇಲ್ಲವೆಂಬುದನ್ನು ನಿನ್ನ ಮೇಲೆ ಪ್ರಯೋಗಿಸಿದರೆ? ನಿಲ್ಲು ಮಹಾದೇವ, ನಿಲ್ಲು, ನಿಲ್ಲು ಮಹಾದೇವ, ನಿಲ್ಲು.
ಆಗ ಶಿವನು ವಿಷ್ಣುವಿನ ಬಳಿ ಹೋಗಿ ತಾನೇ ಆಹ್ವಾನಿಸಿಕೊಂಡ ವಿಪತ್ತಿನಿಂದ ಹೇಗಾದರೂ ತನ್ನನ್ನು ಪಾರು ಮಾಡುವಂತೆ ಕೇಳಿಕೊಳ್ಳುತ್ತಾನೆ. ಆಗ ವಿಷ್ಣುವು ಸುಂದರವಾದ ಮೋಹಿನಿಯ ರೂಪದಲ್ಲಿ ಪ್ರಕಟನಾಗುತ್ತಾನೆ.
ಇದೇನಿದು ಘಮಘಮಿಸುವ ಸುವಾಸನೆ? ಇದಾವ ಗೆಜ್ಜೆಯನಾದ, ಇದಾವ ಅಪ್ಸರೆ ನನ್ನ ಕಣ್ಸೆಳೆತದಿಂದ ಸರಿಯುತ್ತಿಲ್ಲವಲ್ಲ. ಸುಂದರಿ, ಸುರಸುಂದರಿ, ಮನೋಹರಿ, ಲೋಕೋತ್ತರ ಸುಂದರಿ, ಯಾರು ನೀನು? ನಿನ್ನ ಹೆಸರೇನು? ನಿನ್ನ ಮುಖದರ್ಶನ ಕೊಡು.
ಒಂದು ಷರತ್ತಿನ ಮೇಲೆ ನಾನು ನಿನಗೆ ಮುಖದರ್ಶನ ನೀಡುತ್ತೇನೆ.
ಅದೇನು ಹೇಳು?
ನೀನು ಹೇಳಬೇಕು, ಇಡೀ ಪ್ರಪಂಚದಲ್ಲಿ ನನ್ನಂಥ ರೂಪವತಿ ಬೇರೆ ಯಾರೂ ಇಲ್ಲವೆಂದು. ನನ್ನ ಹೆಸರು ಮೋಹಿನಿ.
ಆಹಾ, ಎಂತಹ ರೂಪ! ಮೋಹಿನಿ, ಹೆಸರಿಗೆ ತಕ್ಕನಾದ ರೂಪ. ನನ್ನ ಮನಸ್ಸನ್ನು ಗೆದ್ದು.